ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಹಾಜರಾಗಿದ್ದೇನೆ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡುವುದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನಮ್ಮಂತಹ ಸ್ವತಂತ್ರ ಪತ್ರಿಕೋದ್ಯಮಿಗಳಿಗೆ ತಾವೇ ಆಸರೆ. ತಮ್ಮ ಆಸರೆ ಬೇಕು, ನಮ್ಮಂಥವರ ಧ್ವನಿ ನಿಲ್ಲಬಾರದು. ಎಸ್, ಬೆಂಗಳೂರು ಇವತ್ತು ದೇಶದ ಪ್ರತಿಪಕ್ಷದ ರಾಜಕಾರಣದ ಕೇಂದ್ರ ಆಗಿದೆ. ಸುಮಾರು 26 ರಾಜಕೀಯ ಪಕ್ಷಗಳು ಬೆಂಗಳೂರಿನಲ್ಲಿ ನಡೆಯುತ್ತಿರುವ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇದರಿಂದ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ: ನಾವು ಒಂದಾಗಿದ್ದೇವೆ, ನಾವು ಒಂದಾಗಿ ಸಾಗುತ್ತೇವೆ. ಇದು ಬಹಳ ಮಹತ್ತರವಾದ ಒಂದು ತೀರ್ಮಾನ ಅಂತ ನನಗೆ ಅನಿಸುತ್ತೆ. ಈ ರಾಜಕೀಯ ಪಕ್ಷಗಳ ನಡುವೆ ಭಿನ್ನಾಭಿಪ್ರಾಯಗಳು ಇಲ್ಲ ಅಂತಲ್ಲ, ಭಿನ್ನಾಭಿಪ್ರಾಯ ಬಹಳ ಸಹಜವಾದದ್ದು. ಆದರೆ ಒಂದು ರಾಜಕೀಯ ಪಕ್ಷ ಸರ್ವಾಧಿಕಾರಿ ವ್ಯವಸ್ಥೆಯಾಗಿ ಬದಲಾದ ಸಂದರ್ಭದಲ್ಲಿ ಭಾರತದಲ್ಲಿ ಹೀಗೆ ಆ ಪಕ್ಷದ ವಿರೋಧಿಗಳು ಒಗ್ಗಟ್ಟಾದ ಒಂದು ಸುದೀರ್ಘ ಇತಿಹಾಸ ಇದೆ. ತುರ್ತು ಪರಿಸ್ಥಿತಿಯ ನಂತರ ಜನತಾ ಪರಿವಾರ ಹುಟ್ಟಿದ್ದು ಹಾಗೆ. ಹಲವು ಪಕ್ಷಗಳು, ಹಲವು ರೀತಿಯ ನಂಬಿಕೆಗಳು. ಆವಾಗ ಅನಿಸಿದ್ದೇನು ಅಂದರೆ, ಯಾವ ಪಕ್ಷ ಅಧಿಕಾರ ನಡೆಸ್ತಾ ಇದೆಯೋ ಆ ಕಾಲಘಟ್ಟದಲ್ಲಿ, ಅದು ಕಾಂಗ್ರೆಸ್ ಪಕ್ಷ, ಇಂದಿರಾ ಗಾಂಧಿ, ಜನತಂತ್ರವನ್ನೇ ನಾಶಪಡಿಸ್ತಿದ್ದಾರೆ, ಏನಾದರೂ ಮಾಡಿ ಈ ಸರ್ಕಾರವನ್ನು ಕಿತ್ತೊಗೆಯಬೇಕು ಅನ್ನೋದು. ಅದಾದ ಮೇಲೆ ಭಿನ್ನಾಭಿಪ್ರಾಯಗಳು ಬಂದು ಜನತಾ ಏನು ಈ ಒಂದು ಪರಿವಾರ ಏನಿದೆ, ಪರಿವಾರದಲ್ಲಿ ಭಿನ್ನಾಭಿಪ್ರಾಯಗಳು ಬಂದು ಅದು ನಂತರದ ಬೆಳವಣಿಗೆ. ವೈಯಕ್ತಿಕ ದುರಾಸೆ, ಸ್ವಾರ್ಥ, ಅಧಿಕಾರ ಲಾಲಸೆ ಎಲ್ಲ ಸೇರಿ ಆ ಎಕ್ಸ್ಪೆರಿಮೆಂಟ್ ಏನಿದೆ ಅದು ಯಾವ ಪರಿಣಾಮವನ್ನು ನೀಡಬೇಕಾಗಿತ್ತೋ ಆ ಪರಿಣಾಮವನ್ನು ಆ ಸಂದರ್ಭದಲ್ಲಿ ನೀಡಿಲ್ಲ. ಇವತ್ತಿನ ದಿನ 26 ಪಕ್ಷಗಳು ಪಾಲ್ಗೊಂಡಿದ್ದು. ಇದು ಯಾಕೆ ಮಹತ್ವವಾದದ್ದು ಅನ್ನೋದು ಕಾರಣ ಇದೆ. ಈ ಎಲ್ಲ ರಾಜಕೀಯ ಪಕ್ಷಗಳಿಗೆ ಒಂದು ಅನಿಸೋದಕ್ಕೆ ಪ್ರಾರಂಭ ಆಗಿದೆ. ಅದು ಏನು ಅಂತ ಅಂದರೆ, ಇವತ್ತಿನ BJP ಸರ್ಕಾರ ಏನಿದೆ, ಈ ಸರ್ಕಾರ ಜನತಾಂತ್ರಿಕ ಮೌಲ್ಯಗಳನ್ನು ನಾಶಪಡಿಸ್ತಾ ಇದೆ ಅನ್ನೋದು ಒಂದು. ಎರಡನೇದಾಗಿ, ಸೆಂಟ್ರಲ್ ಏಜೆನ್ಸಿಗಳನ್ನು ತನಗೆ ಬೇಕಾದ ಹಾಗೆ ಬಳಸಿಕೊಳ್ತಾ ಇದೆ ಅನ್ನೋದು, ಪ್ರತಿಪಕ್ಷದ ನಾಯಕರುಗಳನ್ನ ಟಾರ್ಗೆಟ್ ಮಾಡ್ತಿದೆ ಅನ್ನೋದು ಎರಡನೇದು. ಮೂರನೇದು, ಜನತಾಂತ್ರಿಕವಾಗಿ ಆಯ್ಕೆಯಾದ ಇತರ ಪಕ್ಷಗಳೇನಿವೆ ಆ ಪಕ್ಷಗಳನ್ನು ಮುಗಿಸುವುದು ಆಪರೇಷನ್ ಕಮಲದ ಮೂಲಕ, ಅದನ್ನು ಒಡೆಯುವ ಮೂಲಕ. ಹೀಗಾಗಿ ಈ BJP ವಿರೋಧಿ ಪಕ್ಷಗಳ ಅಸ್ತಿತ್ವವನ್ನೇ ನಾಶಪಡಿಸೋದು ಒಂದಾದರೆ, ದೇಶದ ಜನತಾಂತ್ರಿಕ ಮೌಲ್ಯಗಳನ್ನು ನಾಶಪಡಿಸೋದು.
ಫಾರ್ ಎಕ್ಸಾಂಪಲ್, ಅದಕ್ಕೆ ಕಾನೂನನ್ನು ಬಳಸ್ಕೊಳ್ಳುವಂಥದ್ದು. ದೆಹಲಿಯಲ್ಲಿ ನಡೆದ ಸುಗ್ರೀವಾಜ್ಞೆ ಹೊರಡಿಸಿದ್ದು ಗೊತ್ತಿದೆ ನಿಮಗೆ. ಇಡೀ ದೆಹಲಿ ಸರ್ಕಾರ ತಮ್ಮ ನಿಯಂತ್ರಣದಲ್ಲಿ ಇರಬೇಕು ಅನ್ನುವ ಕಾರಣಕ್ಕಾಗಿ ಅಲ್ಲಿನ ಲೆಫ್ಟಿನೆಂಟ್ ಗವರ್ನರ್, ಉಪರಾಜ್ಯಪಾಲರಿಗೆ ಎಲ್ಲ ಅಧಿಕಾರ, ನೀವು ಯಾರನ್ನು ನೇಮಿಸಬೇಕು, ಏನು ಮಾಡೋ ಪ್ರತಿಯೊಂದನ್ನು ಕೂಡ ಲೆಫ್ಟಿನೆಂಟ್ ಗವರ್ನರ್ ತೀರ್ಮಾನ ತಗೋಬೇಕು, ಅಲ್ಲಿ ಆಯ್ಕೆಯಾದವರಲ್ಲ. ಸೊ ಅರವಿಂದ್ ಕೇಜ್ರಿವಾಲ್ ಅಧಿಕಾರವನ್ನು ಸಂಪೂರ್ಣ ಕಸಿದುಕೊಂಡು ಅವರು ಡಮ್ಮಿ ಮಾಡುವಂಥದ್ದು. ಇಂತಹ ಕಾನೂನನ್ನು ಬಳಸಿ ವಿರೋಧಿ ಪಕ್ಷಗಳನ್ನು ಹತ್ತಿಕ್ಕುವ ಒಂದು ಪರಂಪರೆಯನ್ನು ಮೋದಿ ಸರ್ಕಾರ ಪ್ರಾರಂಭ ಮಾಡಿದ್ದು. ಅದರಂತೆಯೇ ನೀವು ಜನತಾಂತ್ರಿಕವಾಗಿ ಆಯ್ಕೆಯಾದ ಸರ್ಕಾರ, ನಿಮ್ಗೆ ಗೊತ್ತಿದೆ ಕರ್ನಾಟಕದಲ್ಲಿ ಹೇಗೆ ಆಪರೇಷನ್ ಕಮಲ ನಡೆದು ಮೈತ್ರಿ ಸರ್ಕಾರವನ್ನು ಕೆಡಲಾಯಿತು. ಮಹಾರಾಷ್ಟ್ರದಲ್ಲಿ ನಮಗೆ ಗೊತ್ತಿದೆ, ಅಲ್ಲಿ ಶಿವಸೇನೆಯನ್ನು ಮೊದಲು ಒಡೆದು ಅಲ್ಲಿಯ ಮೈತ್ರಿ ಸರ್ಕಾರವನ್ನು ಕೆಡಲಾಯಿತು. ನಂತರ NCPಯನ್ನು ಒಡೆಯಲಾಯಿತು. ಇದೆಲ್ಲ ಕೂಡ ಜನತಾಂತ್ರಿಕವಾದ ಜನತಂತ್ರಗಳಿಗೆ ವಿರೋಧವಾದ ನಡವಳಿಕೆಯಾಗಿತ್ತು. ಈ ಬಗ್ಗೆ ಯಾವುದೇ ಮಾಧ್ಯಮ ಇನ್ನೊಂದು ಚರ್ಚೆ ನಡೆಸ್ತಾ ಇಲ್ಲ. ಮಾಧ್ಯಮವನ್ನು ಪರ್ಚೇಸ್ ಮಾಡಲಾಗಿದೆ, ಖರೀದಿ ಮಾಡಲಾಗಿದೆ. ಸೊ ಅದರ ಜೊತೆಗೆ ದೇಶದ ಬಹುಮುಖ್ಯವಾದ ಸಮಸ್ಯೆಗಳಿಗೆ ಲಕ್ಷ್ಯ ಕೊಡ, ಆ ಸಮಸ್ಯೆಗಳನ್ನು ಮರೆಸುವಂಥದ್ದು. For example, you take Manipur. ಮಣಿಪುರದ ಬಗ್ಗೆ ಪ್ರೈಮ್ ಮಿನಿಸ್ಟರ್ ಮಾತೇ ಆಡಲ್ಲ, ಅದು ಯುರೋಪಿಯನ್ ಪಾರ್ಲಿಮೆಂಟು ಡಿಸಿಷನ್ ತಗೊಳ್ಳುತ್ತೆ. ಈ ರೀತಿ ತಮ್ಮ ರಾಜಕೀಯ ಲಾಭಕ್ಕಾಗಿ ಒಂದು ಸರ್ವಾಧಿಕಾರಿ ಮನೋಭಾವನೆಯನ್ನು ರೂಢಿಸಿಕೊಂಡಿದ್ದೆ ಇವತ್ತಿನ ಸರ್ಕಾರ. ಅದರ ಜೊತೆಗೆ ಅವರು ಅನುಭವಿಸಿದ್ದು. ಫಾರ್ ಎಕ್ಸಾಂಪಲ್, ನೀವು ಕರ್ನಾಟಕದಲ್ಲಿ ಕಾಂಗ್ರೆಸ್ ಮೈತ್ರಿ ಸರ್ಕಾರ ಹೋಗಿ ಏನಾಯಿತು ಅನ್ನೋದು ನಮ್ಗೆ ಒಂದು ಪಾರ್ಟ್. ಮಹಾರಾಷ್ಟ್ರಕ್ಕೆ ಬಂದರೆ ಅಲ್ಲಿ ಶಿವಸೇನೆಯನ್ನು ಒಡೆದು ನಾಶಪಡಿಸಲಾಯಿತು, ಅದಾದಮೇಲೆ NCPಯನ್ನು ನಾಶಪಡಿಸಲಾಯಿತು. ನಾನು ಈ ಬಗ್ಗೆ ಹೇಳಿದೆ. ಹಾಗೆ ಪ್ರತಿ ರಾಜ್ಯದಲ್ಲಿ ಜನತಾಂತ್ರಿಕ, ಫಾರ್ ಎಕ್ಸಾಂಪಲ್ ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ಸು ಆಯ್ಕೆಯಾಗಿತ್ತು, ಕಮಲ್ನಾಥ್ ಮುಖ್ಯಮಂತ್ರಿ ಆಗಿದ್ದರು, ಅಲ್ಲಿ ಒಡೆಯಲಾಯಿತು. ಸೊ ಇದರಿಂದ ಅನ್ನಿಸಿದ್ದೇನು ಅಂದರೆ, BJP ವಿರೋಧಿ ಪಕ್ಷಗಳಿಗೆ ಇದೇ ಸರ್ಕಾರ ಬಂದರೆ ನಮಗೆ ಯಾರಿಗೂ ಉಳಿಗಾಲ ಇಲ್ಲ, ದೇಶಕ್ಕೂ ಉಳಿಗಾಲ ಇಲ್ಲ, ನಮಗೂ ಉಳಿಗಾಲ ಇಲ್ಲ. ಆದ್ದರಿಂದ ನಮ್ಮ ವೈಯಕ್ತಿಕವಾದ ಭಿನ್ನಾಭಿಪ್ರಾಯಗಳೇನಿವೆ ಅದನ್ನು ಮರೆತು ನಾವು ಒಂದಾಗಬೇಕಾಗಿದೆ. ಅದು ಅಂತ ಸುಲಭವಾದದ್ದಾಗಿರಲಿಲ್ಲ, ಈಗಲೂ ಕೂಡ ಸುಲಭ ಅಲ್ಲ. ಯಾಕೆಂದರೆ ಇಡೀ ಈ ಪ್ರಾದೇಶಿಕ ಪಕ್ಷಗಳೇನಿರ್ತವೆ, ಆ ಪ್ರಾದೇಶಿಕ ಪಕ್ಷಗಳಿಗೆ ಅವ್ರದ್ದೇ ಆದ ಕ್ಯಾರೆಕ್ಟರ್ ಇರುತ್ತೆ, ಅವ್ರದ್ದೇ ಆದ ವಿರೋಧ ಇರುತ್ತೆ. ಈ for example you take Paschim Bangala, Mamata Banerjee ಮತ್ತು ಕಾಂಗ್ರೆಸ್ ಜೊತೆ ಒಂದಾಗುವುದು ಸುಲಭ ಅಲ್ಲ, ಅಲ್ಲಿ ಫೈಟ್ ಮಾಡೋವಂಥದ್ದು. ಹಾಗೆಯೇ ನೀವು ದೆಹಲಿಗೆ ಬಂದರೆ ಎಸ್, ಕೇಜ್ರಿವಾಲಿಗೆ ಮೇನ್ ವಿರೋಧ ಕಾಂಗ್ರೆಸ್ಸು, ಅಲ್ಲಿ ಒಂದಾಗಬೇಕು.
ಸೊ ಹೀಗೆ ಈ ಆಂತರಿಕವಾದ ಇಂತಹ ಒಂದು ಸ್ಥಿತಿ ಇದೆಯಲ್ಲ, ಆ ಸ್ಥಿತಿಯನ್ನು ತಮಗೆ ಬೇಕಾದ ಹಾಗೆ ಬದಲಿಸ್ಕೊಳ್ಳೋದು ಹೇಗೆ, ಅದನ್ನು ಹೊಂದಾಣಿಕೆ ಮಾಡ್ಕೊಳ್ಳೋದು ಹೇಗೆ, ಈಗ ಸೀಟ್ ಹಂಚಿಕೆ ಹ್ಯಾಂಗೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ? ಇಂತಹ ಬಹುಮುಖ್ಯವಾದ ಪ್ರಶ್ನೆಗಳಿವೆ. ಈ ಪ್ರಶ್ನೆಗಳನ್ನೆಲ್ಲ ತಕ್ಷಣಕ್ಕೆ ಉತ್ತರ ನೀಡೋದಕ್ಕೆ ಸಾಧ್ಯ ಇಲ್ಲ, ಅಥವಾ ಒಂದೇ ಮೀಟಿಂಗ್ನಲ್ಲಿ ಇದೆಲ್ಲ ಸರಿಯಾಗ್ಬಿಡುತ್ತೆ ಅಂತ ನಾನು ನಂಬಿಲ್ಲ. It will take time. ಇನ್ನೂ ಒಂದು 8 ತಿಂಗಳ ಅವಧಿ ಇದೆ, ಅದರೊಳಗೆ ಮೀಟಿಂಗ್ ಮಾಡಬೇಕು, ಟಿಕೆಟ್ ಹಂಚಿಕೆ. ಬಟ್ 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 ಒಟ್ಟಾರೆಯಾಗಿ ಅವ್ರದ್ದೇನಿದೆ ಸುಮಾರು 400 ಸೀಟ್ಗಳಿಗೆ ನಾವು ಒಬ್ಬರೇ ಕ್ಯಾಂಡಿಡೇಟ್ ಹಾಕಬೇಕು ಅನ್ನುವ ಒಂದು ಇನ್ ಪ್ರಿನ್ಸಿಪಲ್ ತೆಗೆದುಕೊಂಡ ತೀರ್ಮಾನ. ಇನ್ ಪ್ರಿನ್ಸಿಪಲ್ ತಗೊಂಡಿದ್ದೆಲ್ಲ ಇಂಪ್ಲಿಮೆಂಟ್ ಆಗಿಬಿಡುತ್ತೆ ಅಂತಲ್ಲ. ಈ ಮೈತ್ರಿಕೂಟದಲ್ಲಿ ಕೆಲವರು ಹೊರಗೆ ಹೋಗ್ಬೋದು, ಒಳಗೆ ಬರ್ಬೋದು, ಇದೆಲ್ಲ ನಡೀತವೆ. ಆದರೆ ಓವರಾಲ್ ಮನಸ್ಥಿತಿ ಬಂದಿದೆ ಅಂದರೆ ಈ ಮೋದಿ ಸರ್ಕಾರ ಏನಿದೆ, BJPಯ ಸರ್ಕಾರ ಏನಿದೆ, ಇದನ್ನು ಅಧಿಕಾರದಿಂದ ಇಳಿಸಬೇಕಾದ್ದು ಅನಿವಾರ್ಯ ಅಂತ ಈ ಎಲ್ಲ ಪಕ್ಷಗಳಿಗೂ ಅನ್ನಿಸಿದೆ. ಇದರಲ್ಲಿ ಯಾವುದೇ ವಿರೋಧ ಇಲ್ಲ. ಇದೇ ರೀತಿಯ ಮನಸ್ಥಿತಿ ಎಮರ್ಜೆನ್ಸಿ ಟೈಮ್ನಲ್ಲೂ ಬಂದಿತ್ತು. ಅದರಲ್ಲಿ ಜಯಪ್ರಕಾಶ್ ನಾರಾಯಣರಂಥವ ಒಂದು ನಾಯಕತ್ವ ಇತ್ತು. ಸೊ ಅದರಿಂದ ಅವರು ಒಗ್ಗೂಡ್ಸೋಕ್ಕೆ ಸಾಧ್ಯ ಆಯಿತು. ಯಾಕಂದರೆ ಒಂದು ಕಡೆ ಜನತಾ ಪರಿವಾರ ಮತ್ತು BJP ಒಂದಾಗಿದ್ದು ಕಾಂಗ್ರೆಸ್ ವಿರುದ್ಧ. ಸೊ ಈಗ ಹಾಗಾಗಿ ನೀವು ಬೇರೆ ಬೇರೆ ರಾಜ್ಯಗಳಲ್ಲಿ ಇಂತಹ ಒಳಸುಳಿಗಳಿದ್ದರೂ ಕೂಡ ಒಂದಾಗಬೇಕು ಅನ್ನುವ ತೀರ್ಮಾನಕ್ಕೆ ಬಂದಿದ್ದು ಬಹಳ ಮುಖ್ಯವಾದ ಬೆಳವಣಿಗೆ. ಆದರೆ ಹೆಸರು ಬಗ್ಗೆ ಚರ್ಚೆ ನಡೀತಾ ಇದೆ. ನೀವು ಬೆಂಗಳೂರಿನ ಈ ಸಭೆಯ ವಿವರಗಳನ್ನು ನೋಡಿದರೆ ಅಲ್ಲಿ ಯಾವುದೇ ಒಂದು ಪಾರ್ಟಿಯ ಬೋರ್ಡ್ ಹಾಕಿಲ್ಲ. ವಿ ಯುನೈಟೆಡ್ ಅಂತ, ನಾವು ಒಂದಾಗಿದ್ದೇವೆ ಅನ್ನೋದು ಮಾತ್ರ ಇದೆ. ಸೊ ಇದರಿಂದ ಕಾಂಗ್ರೆಸ್ ಕೆಲವು ಸ್ಯಾಕ್ರಿಫೈಸನ್ನು ಮಾಡಬೇಕಾಗ್ಬೋದು, but Congress should do it. ಈಗಲೇ ಅದು ಮಾಡಿದರೆ ಸಮಾಧಾನಕರವಾದ್ದು ಅಂತಂದರೆ, ಡೆಲ್ಲಿ ವಿಚಾರಕ್ಕೆ ಬಂದರೆ ಕಾಂಗ್ರೆಸ್ನ ಡೆಲ್ಲಿ ಘಟಕದ ವಿರೋಧ ಇತ್ತು. ಯಾವುದಕ್ಕೆ ಅಂದರೆ ಆ ಸುಗ್ರೀವಾಜ್ಞೆಯನ್ನು ಹೊರಡಿಸಿದ ಕೇಂದ್ರ ಸರ್ಕಾರ ಅದನ್ನು ವಿರೋಧಿಸುವ ಆದರೆ ಕ್ಯಾರ್ ಮಾಡಿಲ್ಲ. ಹಾಗೆ ಪಶ್ಚಿಮ ಬಂಗಾಳದ ಕಾಂಗ್ರೆಸ್ ಯೂನಿಟ್ ಕೂಡ ವಿರೋಧ ಇತ್ತು, ಯಾಕಂದರೆ ಅದು ಸ್ಥಳೀಯ ರಾಜಕಾರಣ. ಆದರೆ ನೀವು ಒಟ್ಟಾರೆಯಾಗಿ ದೇಶದ ಹಿತದೃಷ್ಟಿಯಿಂದ ದೇಶದ ರಾಜಕಾರಣವನ್ನು ನೋಡದಂಥ ಸಂದರ್ಭದಲ್ಲಿ ನಿಮ್ಮ ಗುರಿ ದೆಹಲಿ ಗದ್ದುಗೆಯಾದರೆ will have to sacrifice something. ಅದನ್ನು ಎಲ್ಲರೂ ಮಾಡಬೇಕಾಗತ್ತೆ. ಕಾಂಗ್ರೆಸ್ ಜವಾಬ್ದಾರಿ ಜಾಸ್ತಿ ಇರೋದು, Congress will have to sacrifice more. Congress ಹೆಚ್ಚಿನ ಸ್ಯಾಕ್ರಿಫೈಸನ್ನು ಮಾಡಲೇಬೇಕಾಗತ್ತೆ. ಈಗ ಅದು ಕಾಂಗ್ರೆಸ್ ಸ್ಟಾರ್ಟ್ ಮಾಡಿದೆ. ಸೊ ಈಗೇನಾದರೂ ಇಂಡಿಯಾ ಅನ್ನುವ ಹೆಸರಿರುತ್ತೆ ಅಂತಾಗಿದೆ, ಇನ್ನು ಫೈನಲೈಸ್ ಆಗಿಲ್ಲ. ಯಾವುದೋ ಒಂದು ಹೆಸರು ಎಲ್ಲರಿಗೂ ಒಪ್ಪಿತವಾಗುವ ಒಂದು ಹೆಸರನ್ನು ಅವರು ಇಟ್ಕೋಬಹುದು. ಅದಕ್ಕೆ ಮೋಸ್ಟ್ ಪ್ರಾಬಬ್ಲಿ ಈಗಿನ ವರದಿ ಪ್ರಕಾರ ಚೇರ್ಪರ್ಸನ್ ಏನಿದ್ದಾರೆ ಅವರು ಸೋನಿಯಾ ಗಾಂಧಿಯವರಾಗ್ತಾರೆ, ನಿತೀಶ್ ಕುಮಾರ್ ಸೆಕ್ರೆಟರಿ ಅನ್ನೋದು ಆಗ್ಬೋದು ಅನ್ನೋ ಮಾತಿದೆ. ಆದರೆ ಇವತ್ತಿನ ಸಭೆಯ ಒಟ್ಟಾರೆ ಪರಿಣಾಮ ಅಂತ ಅಂದರೆ, ಒಂದು, ಈ ಸಭೆ ಅಧಿಕಾರಾರೂಢ BJPಗೆ ಆತಂಕವನ್ನು ಉಂಟು ಮಾಡಿದೆ. ಇದಕ್ಕೆ ಅನುಮಾನ ಬೇಕಾಗಿಲ್ಲ. ಆ ಕಾರಣಕ್ಕೆ ಇವತ್ತೀಗ ಸಂಜೆ NDA ಸಭೆಯನ್ನು ಕರೆಯಲಾಗಿದೆ. NDA ಅನ್ನೋದು ಮುಳುಗೇ ಹೋಗಿತ್ತು ಮೋದಿ ಸಾಹೇಬರು ಬಂದ ಮೇಲೆ. ಅದು ಎರಡನೇ ಟರ್ಮ್ಗಂತೂ NDA ಪಾರ್ಟ್ನರ್ನ ಕೇಳೋರಿಲ್ಲ, ಮಾಡೋರಿಲ್ಲ ಅಲ್ವಾ? ಸೊ ಹಲವರು ಬಂದರು ಹೋದರು, ಎಲ್ಲ ಆಯಿತು. ಚಂದ್ರಬಾಬು ನಾಯ್ಡುವಿನಿಂದ ಹಿಡಿದು ಅಕಾಲಿ ದಳದವರೆಗೆ ಎಲ್ಲ. ಈಗ ಅವ್ರನ್ನೆಲ್ಲ ಮತ್ತೆ ಒಗ್ಗೂಡಿಸೋ ಪ್ರಯತ್ನವನ್ನು ಮಾಡ್ತಾರೆ. ಯಾಕೆ ಮಾಡ್ತಾರೆ ಅವರು? ಮೋದಿಯವರು ಕೆಲವು ದಿನಗಳ ಹಿಂದೆ ಹೇಳಿದರು, ಮೈ ಅಕೇಲ, ನಾನೊಬ್ಬನೇ ಇವ್ರ ಜೊತೆ ಫೈಟ್ ಮಾಡ್ತೀನಿ, I will do ಅನ್ನುವ ಮಾತನ್ನು ಹೇಳಿದರು. ಆದರೆ ಈಗ ಆ ಸ್ಥಿತಿ ಇಲ್ಲ. ಈ ಸಭೆ ಆ ಸ್ಥಿತಿಯನ್ನು ಬದಲಿಸಿದೆ, BJPಯ ಒಳಗೆ ಆತಂಕವನ್ನು ಮೂಡಿಸಿದೆ ಅಂತ. ಎರಡು ಈ ಸಭೆಯ ಮಹತ್ವದ ಬೆಳವಣಿಗೆ ಈ ಸಭೆಯಿಂದ ಆದದ್ದು ಅಂತ. ಒಂದು, BJPಯ ಒಳಗೆ ಮೋದಿ ಅಮಿತ್ ಶಾ ಅವರ ಮನಸ್ಸಿನಲ್ಲಿ ಆತಂಕವನ್ನು ಮೂಡಿಸುವುದರಲ್ಲಿ ಈ ಸಭೆ ಯಶಸ್ವಿಯಾಗಿದೆ. ಅದರ ಜೊತೆಗೆ ಮೋದಿಯವ ಮತ್ತು BJP ಸರ್ಕಾರ ಅಧಿಕಾರದಿಂದ ಹೋಗಲೇಬೇಕು, ಅದು ಅನಿವಾರ್ಯ ಅನ್ನುವ ಸ್ಥಿತಿಗೆ BJP ವಿರೋಧಿ ಪಕ್ಷಗಳು ಬಂದಿವೆ. ಅದರ ಜೊತೆಗೆ ತಮ್ಮ ಒಳಗಡೆ ಇರುವಂಥ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಮರೆಯಬೇಕು ಅಂತ ಅನ್ನಿಸೋಕೆ ಶುರುವಾಗಿದೆ. ಇದು ಬಹಳ ಮುಖ್ಯವಾದ ಬೆಳವಣಿಗೆ ಅನಿಸುತ್ತೆ. ಅದರ ಜೊತೆಗೆ 2024ರ ಚುನಾವಣೆ ಇದೆ ನೋಡಿ, ಆ ಚುನಾವಣೆ ಇನ್ನಷ್ಟು ರಂಗೇಳುತ್ತೆ. ಅಂದರೆ ವಾಕೋರ್ ಆರಾಮಾಗಿ ಗೆದ್ಬಿಡ್ತೀವಿ, 300 ಚಿಲ್ಲರೆ ನಮ್ಮದೇನೆ, ನಾವು ಮಾಡಿದ್ದೆ ನಡೆಯುತ್ತೆ ಅನ್ನುವ ಸ್ಥಿತಿ ಇಲ್ಲ. ಇದೇ ಕಾರಣಕ್ಕೆ ಇನ್ನೊಂದು ಬೆಳವಣಿಗೆ ಆಗಿದೆ. ಈ ಕಾಮನ್ ಸಿವಿಲ್ ಕೋಡ್ ಬಗ್ಗೆ ಏನು ಮಾತಾಡ್ತಾ ಇದ್ರು ಪ್ರಧಾನಿ, ಮಾತಾಡಿ ಅದರ ಚರ್ಚೆ ಪ್ರಾರಂಭಿಸಿದ್ರಲ್ಲ, ಈಗ 3-4 ದಿನ ಆಯಿತು ಅದ್ರ ಬಗ್ಗೆ ಮಾತು ನಿಲ್ಲಿಸಿದ್ದಾರೆ. ಯಾಕೆಂದರೆ ಅದಕ್ಕೆ BJP ಮಿತ್ರ ಪಕ್ಷದ ಕೆಲವು ಕಡೆ ವಿರೋಧ ಇದೆ, ಈಶಾನ್ಯ ರಾಜ್ಯಗಳಲ್ಲಿ ವಿರೋಧ ಇದೆ, ಹಾಗೆಯೇ ಬುಡಕಟ್ಟು ಜನಾಂಗಗಳು ಈ ಒಂದು ಕಾಮನ್ ಸಿವಿಲ್ ಕೋಡ್ಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಆ ಕಾರಣಕ್ಕೆ ಅದನ್ನು ಟಚ್ ಮಾಡಬೇಕೋ ಬೇಡವೋ ಅನ್ನುವ ಸ್ಥಿತಿಗೆ BJP ಬಂದಿದೆ. ಅದು ಒಂದು ಈ ಇದರ ಒಗ್ಗಟ್ಟಿನಿಂದ ಪರಿಣಾಮ ಅಂತ. ಜನತಂತ್ರ ಯಶಸ್ವಿ ಆಗೋದು ಎಲ್ಲಿ ಗೊತ್ತಾ ನಿಮಗೆ? ಆಡಳಿತ ಪಕ್ಷಕ್ಕೆ ಎಷ್ಟು ಜವಾಬ್ದಾರಿ ಇರುತ್ತೋ ಅಷ್ಟೇ ಜವಾಬ್ದಾರಿ ಪ್ರತಿಪಕ್ಷಗಳಿಗೂ ಇರುತ್ತೆ. ಸೊ ಅದೊಂದು ಸಮಾನ ಹೋರಾಟದ ಅಖಾಡ, ಫೈಟ್ ನಡಿಬೇಕು. ಯಾರು ಬೇಕಾದ್ರೂ ಗೆಲ್ಲಿ, BJP ಗೆಲ್ಲಿ, ಕಾಂಗ್ರೆಸ್ ನೇತೃತ್ವನ ಅಥವಾ ಎಲ್ಲ ಪ್ರತಿಪಕ್ಷಗಳ ಯುನೈಟೆಡ್ ಇದೇನಿದೆ ಅವ್ರು ಗೆಲ್ಲಿ, ಯಾರು ಬೇಕಾದ್ರೂ ಗೆಲ್ಲಿ, ಜನ ಯಾರು ಬೇಕಾದ್ರೂ ಆಯ್ಕೆ ಮಾಡಿ. ಆದರೆ ಆ ಹೋರಾಟದ ಒಂದು ಅಂಗಳ ಸೃಷ್ಟಿಯಾದದ್ದಿದೆ ನೋಡಿ, ಅದು ಭಾಳ ಮಹತ್ವದ್ದು. ಕಳೆದ 2 ಚುನಾವಣೆಯಲ್ಲಿ ಅಂಥ ಸಿಚುವೇಶನ್ನೇ ಇರಲಿಲ್ಲ 2 ಟರ್ಮ್ಗೆ. ಈಗ 10 ವರ್ಷ ಮೋದಿ ಪೂರೈಸಿದ ಸಂದರ್ಭದಲ್ಲಿ ಅವರಿಗೆ ಪ್ರಬಲವಾದ ಪ್ರತಿಸ್ಪರ್ಧೆಯನ್ನು ಒಡ್ಡುವ ಒಂದು ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಇದು ಹೇಗೆ ಬೆಳೆಯುತ್ತೆ, ಏನಾಗುತ್ತೆ ಅಂತ we'll have to wait and see. ಇನ್ನು 8 ತಿಂಗಳ ಅವಧಿಯಲ್ಲಿ ಯಾವ ರೀತಿಯ ಟರ್ನ್ ಬೇಕಾದ್ರೂ ತಗೋಬೋದು.
BJP ಮತ್ತು ಅವರ NDA ಇನ್ನಷ್ಟು ಬಲಿಷ್ಠ ಆಗ್ಬೋದು ಅಥವಾ ಇನ್ನಷ್ಟು ದುರ್ಬಲ ಆಗ್ಬೋದು. ಅದೇ ರೀತಿ ಕಾಂಗ್ರೆಸ್ ಹಾಗೂ ಇತರ 26 ಪಕ್ಷಗಳು ಒಗ್ಗಟ್ಟಿನಿಂದ ಹೋರಾಟ ಮಾಡ್ತಾರಲ್ಲ, ಅದು ಇಡೀ ಚುನಾವಣಾ ಚಿತ್ರಣವನ್ನು ಬದಲಿಸ್ಬಿಡ್ಬೋದು. That also may happen. ಭಾಳ ಒಂಥರ ಇಂಟ್ರೆಸ್ಟಿಂಗ್ ಸಿಚುವೇಶನ್ಗೆ ಬಂದಿದೆ. ಮುಂದಿನ ಬೆಳವಣಿಗೆ ಏನಾಗುತ್ತೆ ನೋಡೋಣ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ತಾವು ಇದನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನನಗೆ ಸಹಾಯ ಮಾಡಿ. ನನಗೇನು ಬೇಸರ, ಭಾಳ ಜನ ಭಟ್ಟ ಭಿಕ್ಷೆ ಬೇಡ್ತಾರೆ. ಹೌದು, ಸತ್ಯವನ್ನು ಹೇಳುವವರು ಭಿಕ್ಷೆ ಬೇಡಬೇಕು. ಸುಳ್ಳು ಹೇಳುವವರಿಗೆ, ಯಾರು ಸುಳ್ಳಿನ ಮೇಲೆ ನಿಂತಿರ್ತಾರೆ ಅವ್ರಿಗೆ ಸಹಾಯ ಮಾಡೋರು 1000 ಜನ ಇರ್ತಾರೆ. ಯಾರು ಗೋಧಿ ಮೀಡಿಯಾದಲ್ಲಿ ಕೆಲಸ ಮಾಡ್ತಾರೆ ಅವ್ರ ಜೊತೆ ತುಂಬ ಜನ ನಿಂತಿರ್ತಾರೆ, ಸಹಾಯ ಮಾಡ್ತಾರೆ, ಕೋಟಿ ಕೋಟಿ ತಂದು ಹಾಕ್ತಾರೆ. ನನಗದು ಅಗತ್ಯ ಇಲ್ಲ. ನನಗೆ ತಾವು ಕೊಡುವ ಸಣ್ಣ ಪುಟ್ಟು 50-100 ರೂಪಾಯಿ ಏನು ಕೊಡ್ತಿದ್ದಿರಲ್ಲ, ಅದು ನನ್ನೊಬ್ಬನ ಬದುಕಿಗೆ ಸಾಕು. ಅಷ್ಟು ತಾವು ಕೊಡ್ತಾ ಇದ್ದರೆ ಸಾಕು, ನಾನು ಮಾತಾಡ್ತಾ ಹೋಗ್ತೀನಿ, ಅದು ನನ್ನ ಕರ್ತವ್ಯ ಅಂತ. ಅದರಿಂದ ಭಟ್ಟ ಭಿಕ್ಷೆ ಬೇಡ್ತಾನೆ ಅಂದರೆ ಎಸ್, ಭಾರತದಲ್ಲಿ ಭಿಕ್ಷೆಯ ಪರಂಪರೆ ಇದೆ, ನಾನು ಭಿಕ್ಷೆ ಬೇಡ್ತೀನಿ, ಕೇಳ್ತೀನಿ. ನಿಮಗೆ ಸಹಾಯ ಮಾಡಬೇಕು ಅನಿಸಿದ್ರೆ ಮಾಡಿ, ನನ್ನ ಧ್ವನಿಯನ್ನು ಉಳಿಸಿ. ಯಾಕೆಂದರೆ ನನ್ನ ಧ್ವನಿ ಜನತಂತ್ರವನ್ನು ಉಳಿಸುವ ಧ್ವನಿ, ನನ್ನ ಧ್ವನಿ ಪ್ರಜಾಪ್ರಭುತ್ವ ಪರವಾದ ಧ್ವನಿ, ನನ್ನ ಧ್ವನಿ ದಲಿತರು ಅಲ್ಪಸಂಖ್ಯಾತರ ಪರವಾದ ಧ್ವನಿ, ನನ್ನ ಧ್ವನಿ ಈ ದೇಶದಲ್ಲಿ ಇದು ಸರ್ವಜನಾಂಗದ ಶಾಂತಿಯ ತೋಟ ಆಗಬೇಕು ಅನ್ನುವುದರ ಪರವಾಗಿ ಮಾತನಾಡುವ ಧ್ವನಿ. ನನ್ನ ಧ್ವನಿ ಏನಿದೆ ಅದು ಯಾರಿಗೂ ಮಾರಾಟ ಮಾಡಿಕೊಂಡ ಧ್ವನಿ ಅಲ್ಲ. ನನ್ನ ಧ್ವನಿ ಮೋದಿ ದೇವರು ಅನ್ನುವುದು ನನ್ನ ಧ್ವನಿ ಅಲ್ಲ, ಪೂಸಿ ಹೊಡೆಯುವುದು ನನ್ನ ಧ್ವನಿ ಅಲ್ಲ. ಓಕೆ, ಎಲ್ಲರಿಗೂ ಕೂಡ ಇವತ್ತಿನ ದಿನ ಒಳ್ಳೆಯದಾಗಲಿ. ನಮಸ್ಕಾರ.